Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಎಲ್ಲರಿಗೂ ಇಷ್ಟ ಆಗುವಂತಹ ಗರಿ ಗರಿಯಾದ ಈವ್ನಿಂಗ್ ಸ್ನ್ಯಾಕ್ಸ್ ಮಸಾಲೆ ಕಡಲೆ ಬೀಜ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಮಸಾಲೆ ಕಡಲೆ ಬೀಜ ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸ್ಗಾಗಿರಬಹುದು, ಅಥವಾ ಕಾಫಿ ಟೀ ಜೊತೆಗಾಗಿರಬಹುದು, ಅಥವಾ ಊಟಕ್ಕೆ ನಂಚ್ಕೊಳ್ಳೋಕ್ಕೂ ಕೂಡ ತುಂಬ ಸೂಪರಾಗಿರುತ್ತೆ. ಈ ಮಸಾಲೆ ಕಡಲೆ ಬೀಜನ ಖಾರ ಕಡಲೆ, ಮಸಾಲ ಕಡಲೆ ಮತ್ತು ಮಸಾಲ ಶೇಂಗಾ ಅಂತ ಕೂಡ ಕರೀತಾರೆ. ಬನ್ನಿ, ಏನು ತಡ ಮಾಡದೆ ಈ ರೆಸಿಪಿನ ಶುರು ಮಾಡೋಣ. ಮಸಾಲೆ ಕಡಲೆ ಬೀಜನ ಮಾಡ್ಕೊಳ್ಳೋದಕ್ಕೆ ಮೊದಲು ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮಾಮೂಲಿ ಬೋಂಡ ಮಾಡ್ತಾರಲ್ವ, ಅದೇ ಕಡಲೆ ಹಿಟ್ಟನ್ನು ಹಾಕೋತಾ ಇರೋದು. ಒಂದು ಸ್ಪೂನ್ ಸಹಾಯದಿಂದ ತಿರುವಿಕೊಂಡು ಈ ಥರ ಜರಡಿ ಹಿಡ್ಕೋಬೇಕಾಗತ್ತೆ. ಈ ಥರ ಜರಡಿ ಹಿಡ್ಕೊಳ್ಳೋದ್ರಿಂದ ಅದರಲ್ಲಿ ಗಂಟುಗಳೇನಾದರೂ ಇದ್ದರೆ ಒಡೆಯುತ್ತೆ, ಒಡೆದು ಸಾಫ್ಟ್ ಹಿಟ್ಟು ನಮಗೆ ಸಿಗುತ್ತೆ. ಈ ಥರ ಜರಡಿ ಹಿಡ್ಕೊಂಡಿದ್ದಾದಮೇಲೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ನೀವು ಕಾರ್ನ್ಫ್ಲೋರ್ ಜಾಗದಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಹಾಕೋಬೋದು. ಅಕ್ಕಿ ಹಿಟ್ಟು ಹಾಕೋಕೆ ಇಷ್ಟ ಇಲ್ಲ ಅಂದರೆ ಬರೀ ಕಡಲೆ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹಾಕೋದ್ರೆ ಸ್ವಲ್ಪ ಎಕ್ಸ್ಟ್ರಾ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಕಾರ್ನ್ಫ್ಲೋರ್ ಹಾಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕಿದಾದಮೇಲೆ ಇಂಗನ್ನು ಹಾಕೋತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಿಂಗೆ ಹಾಕೊಂಡಿದ್ದಾದಮೇಲೆ ಎರಡು ಚಮಚದಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ನಾರ್ಮಲ್ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಯೂಸ್ ಮಾಡ್ಬೋದು, ಬಟ್ ಈ ಚಿಲ್ಲಿ ಪೌಡ್ರ್ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ, ಖಾರ ಕಡಿಮೆ ಇರುತ್ತೆ ಅಂತ ಹೇಳಿ ಅಷ್ಟೇ. ಇದನ್ನು ಇಲ್ಲ ಅಂತ ಅಂದರೆ ನೀವು ನಾರ್ಮಲ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ಬೋದು. ಚಿಲ್ಲಿ ಪೌಡ್ರನ್ನ ಹಾಕೊಂಡಿದ್ದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ. ಉಪ್ಪಿನ ಪುಡಿನ ಹಾಕಿದಾದಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಇಷ್ಟೇ ಇದು. ಇದನ್ನು ಒಂದ್ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಳೋಣ. ನಾವು ನಾರ್ಮಲ್ ಬೋಂಡ ಮಾಡ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೀವು ಮಸಾಲೆ ಕಲಿಸ್ಕೊಳ್ಳೋಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು. ನಿಂಬೆಹಣ್ಣು ಕೂಡ ಹಾಕೊಂಡ್ರು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಇನ್ನೂ ಮಸಾಲೆ ಇಷ್ಟಪಡ್ತೀರಾ ಅಂತಂದರೆ ಗರಂ ಮಸಾಲ, ಧನಿಯಾ ಪುಡಿ ಕೂಡ ಯೂಸ್ ಮಾಡಬಹುದು. ಇಷ್ಟೇ ಇದು ನೋಡಿ, ಈ ಥರ ಗಟ್ಟಿ ಕಲಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ಕಡಲೆ ಬೀಜಕ್ಕೆ ನೀಟಾಗಿ ಕೋಟ್ ಆಗಲ್ಲ, ತುಂಬ ತೆಳ್ಳು ಕಲಿಸ್ಕೊಂಡ್ರೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇಷ್ಟೇ ಇದು. ಇವಾಗ ಹಸಿ ಶೇಂಗಾನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇವಾಗ ಎರಡೂವರೆ ಕಪ್ಪಷ್ಟು ಹಸಿ ಶೇಂಗಾನ ತೊಗೊಂಡಿದ್ದೀನಿ. ಇದನ್ನು ಇವಾಗ ಈ ಮಸಾಲೆಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಬಿಸಿನೀರಲ್ಲಿ ಒಬ್ಬೊಬ್ಬರು ಕುದಿಸ್ ಕೂಡ ಹಾಕೋತಾರೆ, ಒಬ್ಬೊಬ್ಬರು ಸ್ವಲ್ಪ ಫ್ರೈ ಮಾಡಿ ಕೂಡ ಹಾಕೋತಾರೆ, ಒಬ್ಬರು ಡ್ರೈ ರೋಸ್ಟ್ ಮಾಡಿ ಕೂಡ ಹಾಕೋತಾರೆ. ನಾನು ಹಾಗೇನು ಹಾಕ್ಕೊಂಡಿಲ್ಲ, ಡೈರೆಕ್ಟ್ ಹಸಿ ಶೇಂಗಾ ಏನು ಬರುತ್ತೆ ಅಂಗಡಿಯಿಂದ ತಂದಿರೋದು ಅದನ್ನೇ ಹಾಕೋತಿರೋದು. ಇದನ್ನು ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ಪ್ರತಿಯೊಂದು ಶೇಂಗಾಗೂ ಮಸಾಲೆ ನಾವು ಹಾಕಿರುವಂಥ ಮಸಾಲೆ ಕೋಟ್ ಆಗಬೇಕು, ಆ ರೀತಿ ಕಲಸ್ಕೋಬೇಕಾಗತ್ತೆ. ನೋಡಿ, ನಾನು ನೀಟಾಗಿ ಎಲ್ಲ ಶೇಂಗಾನೂ ಕೂಡ ಕಲಸ್ಕೊಂಡಿದ್ದೀನಿ ಮಸಾಲೆಲಿ. ಪರ್ಫೆಕ್ಟಾಗಿದೆ ಮಸಾಲೆ. ಇವಾಗ ಇಷ್ಟೇ ಇದು. ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕೆ ಬಿಡೋಣ. ಆ ಥರ ಮಾಡೋದ್ರಿಂದ ಶೇಂಗಾಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ಅಂತ ಹೇಳಿ ಅಷ್ಟೇ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂತಂದರೆ ನೀವು ಒಂದು ಹತ್ತು ಹದಿನೈದು ನಿಮಿಷನಾದರೂ ಬಿಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನೂ ಟೈಮ್ ಇಲ್ಲ ಅಂತಂದರೆ ನೀವು ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ನೋಡಿ, ನಾನು ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ಮಸಾಲೆ ಎಲ್ಲ ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡಿದ್ದೆ ಕಡಲೆ ಬೀಜ ಎಲ್ಲ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಆವಾಗ ಸ್ವಲ್ಪ ವೆಟ್ ಥರ ಅನ್ನಿಸ್ತಾಯಿತ್ತು. ನೋಡಿ, ಇವಾಗ ಕಂಪ್ಲೀಟ್ ಡ್ರೈ ಫೀಲ್ ಆಗ್ತಾಯಿದೆ. ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ, ಗಟ್ಟಿಯಾಗಿದೆ ಇವಾಗ. ಇವಾಗ ಇದನ್ನು ಒಂದ್ಸಲ ತಿರುಗಿಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲ ಶೇಂಗಾನ ಮತ್ತು ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಆಯಿಲ್ನ ನೀವು ಬೋಂಡ ಬಜ್ಜಿ ಮಾಡ್ತೀರಲ್ವ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಕಾಯಿಸ್ಕೊಳ್ಳಿ. ಈ ಥರ ಕಾಯಿಸ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಫಸ್ಟ್ನೇ ವಿಧಾನದಲ್ಲಿ ಒಂದು ಒಂದೇ ಶೇಂಗಾಗಳನ್ನ ಕೂಡ ಹಾಕೋಬೋದು. ಈ ಥರ ಒಂದು ಎಂಟು ಹತ್ತು ಕಡಲೆ ಬೀಜನ ಈ ಥರ ಕೈಯಲ್ಲಿ ತೊಗೊಬಿಟ್ಟು ಈ ಥರ ಒಂದು ಒಂದೇ ಕೂಡ ಬಿಡ್ಬೋದು ನೀವು. ಈ ಥರ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಪೇಷನ್ಸು ಕೂಡ ಬೇಕಾಗತ್ತೆ. ನೋಡಿ, ಈ ಥರ ನಾವು ಒಂದೊಂದೇ ಕಡಲೆ ಬೀಜನ ಹಾಕ್ಕೊಂಡ್ರೆ ಸಪ್ರೇಟಾಗಿ ನೀಟಾಗಿ ಬರುತ್ತೆ. ಈ ಥರ ಮಾಡೋಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಹೇಳೋರು ಎರಡನೇ ವಿಧಾನ ಕೂಡ ಮಾಡಿ ಫಾಲೋ ಮಾಡ್ಬೋದು. ನೋಡಿ, ಎರಡನೇದು ಇದರಲ್ಲಿ ಒಂದು ಹಿಡಿಯಷ್ಟು ಶೇಂಗಾನ ತೊಗೊಂಡು ಈ ಥರ ಒಂದು ಐದಾರು ಐದಾರು ಒಟ್ಟಿಗೆನೇ ಬಿಡ್ತಾ ಇರೋದು. ಈ ಥರ ಬಿಡ್ತಾ ಈ ಥರನೂ ಕೂಡ ಮಾಡ್ಕೋಬೋದು. ಈ ಥರ ಒಂದು ಸಲ ಬಿಟ್ಟಿದ್ದಾದಮೇಲೆ ನೀವು ಸ್ಪ್ಯಾಚುಲ ಏನಿರುತ್ತೆ ಅದರಲ್ಲಿ ಒಂದು ಸಲ ತಿರುಗಿಕೊಂಡ್ರೆ ಮತ್ತೆ ಸಪ್ರೇಟ್ ಆಗುತ್ತೆ. ಮೊದಲನೇ ವಿಧಾನಕ್ಕಿಂತ ಇದು ಎರಡನೇದು ಸ್ವಲ್ಪ ಈಸಿ ಆಗುತ್ತೆ, ಜಾಸ್ತಿ ಜಾಸ್ತಿನೂ ಕೂಡ ಒಟ್ಟಿಗೆ ಮಾಡ್ಕೋಬೋದು. ಒಂದು ಸರಿ ಈ ಥರ ಹಾಕಿದಾದಮೇಲೆ ಒಂದು ಸ್ಪ್ಯಾಚುಲ ತಗೊಂಡು ಮಧ್ಯದಲ್ಲಿ ಈ ಥರ ತಿರುಗಿಕೊಂಡು ಒಡ್ಕೊತ ಒಡ್ಕೊತ ಮಾಡ್ಕೊಳ್ಳೋದ್ರಿಂದ, ತಿರುಗ್ಕೊಂಡು ತಿರ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅದೊಂದು ಐದಾರು ಏನು ಒಟ್ಟೊಟ್ಟಿಗಿರುತ್ತೆ ಅದು ಕೂಡ ಸಪ್ರೇಟ್ ಆಗಿದೆ ನೋಡಿ. ಇಷ್ಟೇ ಇದು. ಇದನ್ನು ಒಂದ್ಸಲ ನೀಟಾಗಿ ತಿರುಗಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಇದನ್ನು ಆಯಿಲ್ ಫುಲ್ ಕಂಪ್ಲೀಟ್ ಆಗೋವರೆಗೂ, ಕಂಪ್ಲೀಟ್ ಗುಳ್ಳೆ ಎಲ್ಲ ಬರೋದು ಕಡಿಮೆ ಆಗೋವರೆಗೂ ಮಾತ್ರ ಬೇಯಿಸ್ಕೋಬಾರ್ದು. ತುಂಬ ಗಟ್ಟಿ ಆಗಿಬಿಡುತ್ತೆ, ಒಳಗಡೆ ಎಲ್ಲ ಸೀದೋದಂಗೆ ಆಗುತ್ತೆ. ಸ್ವಲ್ಪ ನೊರೆ ಬರ್ತಾ ಇದ್ದಂಗ್ಲೇ ಸ್ವಲ್ಪ ಎತ್ಕೋಬೇಕಾಗತ್ತೆ. ನಿಮಗೆ ಅದು ಕಪ್ಪಗಾಗೋವರೆಗೂ ವೆಯ್ಟ್ ಮಾಡಬೇಡಿ. ನೋಡಿ, ಇದು ಕರೆಕ್ಟ್ Perfect ಹದ ಇದು. ಗುಳ್ಳೆ ಬರೋ ಸ್ವಲ್ಪ ಕಡಿಮೆ ಆಗಿದೆ ಅಂದ ತಕ್ಷಣ ಇಮ್ಮಿಡಿಯೇಟ್ ಅದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ತುಂಬ ಬೇಯಿಸ್ಕೊಂಡ್ರೆ ಮಾತ್ರ ಚೆನ್ನಾಗಾಗಲ್ಲ, ಮೀಡಿಯಮಾಗಿ ಬೇಯಿಸ್ಕೋಬೇಕಾಗತ್ತೆ. ನಿಮ್ಗೆ ಇಮಿಡಿಯೇಟ್ ತೆಗೆದ ತಕ್ಷಣ ಅದನ್ನು ಬೆಂದಿಲ್ಲ ಅಂತ ಅನ್ನಿಸ್ಬಹುದು, ಬಟ್ ಅದು ಸ್ವಲ್ಪ ಆರದ್ಮೇಲೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಶೇಂಗಾನು ಸಪ್ರೇಟ್ ಮಾಡ್ಕೊಂಡಿದ್ಮೇಲೆ ನಾನು ಒಂದು ಕರ್ಬೇವುಗಳನ್ನ ತೊಗೊಂಡಿದ್ದೀನಿ. ಈ ಥರ ಕರ್ಬೇವನ್ನ ನೀವು ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಬೇಕ್ರಿ ಸ್ಟೈಲಲ್ಲಿ ಚೆನ್ನಾಗಿ ಬರುತ್ತೆ ಟೇಸ್ಟು, ಡೆಕೋರೇಟಿವ್ ಆಗಿ ಕೂಡ ಇರುತ್ತೆ. ನೋಡಿ, ಈ ಥರ ಒಂದು ಐದಾರು ಗರಿಯಷ್ಟು ಕರ್ಬೇವನ್ನ ತೊಗೊಂಡು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡಿ ಹಾಕೋತಾ ಇರೋದು. ನೋಡಿ, ನಾನು ಎಲ್ಲ ಶೇಂಗಾನು ಕೂಡ ನೀಟಾಗಿ ಫ್ರೈ ಮಾಡಿ ತೊಗೊಂಡಿದ್ದೀನಿ. ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ ಅದು ಸೌಂಡಲ್ಲೇ ಗೊತ್ತಾಗ್ತದೆ ನಿಮಗೆ. ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ಅವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕರಿಬೇವಿನ ಸೊಪ್ಪು, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಡೆಕೋರೇಟ್ ಮಾಡ್ಕೊಂಡ್ರೆ ಆಯಿತು. ಇಷ್ಟೇ ಇದು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchenಗೆ. Thank you. Happy cooking.